Hello guys, welcome to my channel. This is Ashok Shivareddy. ಹೇಗಿದ್ರೆ ಎಲ್ಲರೂ? ಮತ್ತೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. <laughs> ಸೀರಿಯಸ್ಲಿ ಕ್ಲೈಮೇಟ್ ಅಂತೂ ತುಂಬ ಕೋಲ್ಡ್ ಇದೆ, ಮಳೆ ಬರೋ ಸಾಧ್ಯತೆಗಳು ತುಂಬ ಇದೆ. ಆದಷ್ಟು ಬೇಗ ನಾವು ಬ್ಯಾಂಗ್ಳೂರು ಸೇರಿದ್ರೆ ಒಳ್ಳೆಯದು. ದೇವರೇ ಆಂಜನೇಯ ಸ್ವಾಮಿ, ಜೈ ಶ್ರೀರಾಮ್. ಏನು ಇವಾಗ ಮಳೆ ಬರೋ ಥರನೇ ಇದೆಯಪ್ಪ. ಇನ್ನು ಸೆವೆನ್ ಎಕ್ಸಾಕ್ಟ್ ಸೆವೆನ್ಗಿನ್ನ ಫೈವ್ ಮಿನಿಟ್ಸ್ ಇದೆ, ಬಿಟ್ಟಿದ್ದೀವಿ. ಆಹಾ, ಸಿಕ್ಕಾಪಟ್ಟೆ ಸಖತ್ತಾಗಿದೆ ಕ್ಲೈಮೇಟು. ಲೈಟಾಗಿ ಡ್ರಿಲ್ಲಿಂಗ್ ಸ್ಟಾರ್ಟ್ ಆಗುತ್ತೇನೋ ಅನಿಸುತ್ತೆ, ನೋಡೋಣ. ಆದಷ್ಟು ಬೇಗ ಹೈವೇ ಹತ್ಬಿಟ್ರೆ ಒಳ್ಳೆಯದು. ಏನಪ್ಪ ಅಂದರೆ ಈ ರೈನ್ ಗೇರ್ಸ್ ಹಾಕೋಕ್ಕೆ ಒಂಚೂರು ತಲೆನೋವು. ಆ್ಯಕ್ಚುಲಿ ನಮ್ಮೂರಲ್ಲಿ ಈ ಥರ ಫಾಗ್ ನಾನು ನೋಡಿಲ್ಲ ಅನಿಸುತ್ತೆ. ಲೈಕ್ ಮಾನ್ಸೂನಲ್ಲಿ ಹಿಲ್ ಸ್ಟೇಷನಲ್ಲಿ ಹೆಂಗಿರುತ್ತೋ ಹಂಗಿದೆ. ಹಾಂ, ಫಾಗಿ ಫಾಗಿ ವೆದರ್ ಸಿಕ್ಕಾಪಟ್ಟೆ ಸಖತ್ತಾಗಿದೆ ನೋಡಿ, ಎಲ್ಲ ಫಾಗು. ವಾರ ಮೇರೆ ಬ್ಯೂಟಿ. ಅಲ್ಲ, ನಾವು ಎಲ್ಲೆಲ್ಲೋ ಹೋಗ್ತೀವಿ, ನಮ್ಮೂರೆಲ್ಲ ಇಷ್ಟು ನೇಚರ್ ಇದೆ, ಬಟ್ ವೆದರ್ ಕರೆಕ್ಟಾಗಿರ್ಬೇಕಷ್ಟೆ. ನೋಡಿದ್ದು ಕೋತಿಗಳಿಗೆ ಅನಿಸುತ್ತೆ ಮೂಲಂಗಿ ಹಣ್ಣು ರೋಡೆಲ್ಲ ಬಿಸಾಕ್ ಹೋಗಿದ್ದಾರೆ. ಇದೇ ಥರ ಕ್ಲೈಮೇಟ್ ಇರಲಿ ದೇವರು. ಬ್ಯಾಂಗ್ಳೂರ್ ಗಂಟ ಮಳೆ ಬರ್ದಿರ ಇದ್ದರೆ ಹ್ಯಾಪಿ ಹ್ಯಾಪಿ ಹ್ಯಾಪಿ. ಸಿಕ್ಕಾಪಟ್ಟೆ ಕೋಲ್ಡ್ ಅನ್ನಿಸ್ತಾ ಇದೆ, ಲೈಕ್ ರೊಮ್ಯಾಂಟಿಕ್ ವೆದರು ಮ್ಯಾನ್. ನೋಡ್ಬೋದು ನೀವು, ಫಾಗಿ ಫಾಗಿ ಸಿಕ್ಕಾಪಟ್ಟೆ ಫಾಗಿದೆ. ರೈಟ್ ಸೈಡಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡೋಕೆ ಕೂಡ. ನೋಡ್ಬೋದು ನೀವು ರೈಟ್ ಸೈಡಲ್ಲಿ. This is the beauty man. ಸಖತ್ತಾಗಿದೆಯಲ್ಲ seriously. ಯಾವುದೋ ಚಿಕ್ಕಮಗಳೂರು ಊಟಿ ಇದ್ದಂಗಿದೆಯಪ್ಪ ನಮ್ಮೂರು ಇವತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇಂಟರ್ಕಾಮ್ ಇಲ್ವಲ್ಲ, ಸಿಕ್ಕಾಪಟ್ಟೆ ವಿಂಡ್ ನಾಯ್ಸು ಪ್ಲಸ್ ನಾರ್ಮಲ್ ಆಗಿ ಇದ್ದರೆ ಏನು ಆಗ್ತಾ ಇರಲಿಲ್ಲ ಮುಂಚೆಯಿಂದನೂ. ಬಟ್ ನಾವು ತುಂಬ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ ಇಂಟರ್ಕಾಮಲ್ಲಿ ಮ್ಯೂಸಿಕ್ ಕೇಳಿಕೊಂಡು ಬೈಕ್ ಓಡಿಸೋದು. ವಿತೌಟ್ ಇಂಟರ್ಕಾಮ್ ನಾವು ರೈಡ್ ಮಾಡಬೇಕಂದ್ರೆ ಒಂಚೂರು ಬೇ ಬೋರ್ ಹೊಡ್ಸುತ್ತೆ. ಲೈಕ್ ಬೇಜಾರು ಅನ್ನೋಕ್ಕಿಂತ ತುಂಬ ಬೋರ್ ಹೊಡೆಯುತ್ತೆ. ಬಟ್ ಒಳ್ಳೆ ಮ್ಯೂಸಿಕ್ ಇಟ್ಕೊಂಡು like best route and best music ಇದ್ದರೆ that is ultimate combination ride ಮಾಡೋಕ್ಕಂತೂ.
ಬಟ್ ನಮಗೆ ಈ ರೈಡಲ್ಲಿ ಕಂಪ್ಲೀಟಾಗಿ ನಮ್ಮ ಮ್ಯೂಸಿಕ್ನ ಮಿಸ್ ಆಗ್ತೀವಿ. ಬಟ್ ಅದು ಆಲ್ಮೋಸ್ಟ್ ಇವತ್ತು ನಾಳೆದ್ರಲ್ಲಿ ಡಿಸ್ಪ್ಯಾಚ್ ಆಗಿ ನಮಗೆ ಡೆಲಿವರಿ ಆಗುತ್ತೆ ಇಂಟರ್ಕಾಮು. ಇವ್ರು ನೋಡಿ ಎಲ್ಲಿಂದ ಎಲ್ಲಿ ಬರ್ತಾನೆ ನೋಡಿ, ಡಿವೈಡ್ರ್ ಮೇಲೆ ಹತ್ತಿಸ್ಕೊಂಡು. ಯೂಸ್ಲೆಸ್ ಫೆಲೋಸ್, ಏನು ಮಾಡೋಣ ಹೇಳಿ, ಹೀಗಿರ್ತಾರೆ ಫ್ರೆಂಡ್ಸ್. <laughs> ಏನೋ ಏನೋ ಮಾತಾಡ್ತಾ ಇದ್ದೆ, ಸಾರಿ ಇಂಟ್ರಪ್ಟ್ ಮಾಡ್ದವನು. ಇನ್ನೊಂದೇನಪ್ಪ ಅಂದರೆ ನಾನು ಹೆವಿ ಸ್ಪೀಡ್ ಮಾಡ್ತಾ ಇಲ್ಲ, ಯಾಕಂದರೆ ಆರಾಮಾಗಿ ಹೋಗೋಣ. ಇನ್ನೊಂದು around hundred and high like hundred ದಾಟಿ ಒಂದು ಟ್ವೆಂಟಿ ತರ್ಟಿ ಮೇಲೆ ಕ್ರೂಸ್ ಮಾಡಿದ್ದೀವಿ ಅಂದರೆ ಕಂಪ್ಲೀಟ್ಲಿ ಮೈಲೇಜ್ ಡ್ರಾಪ್ ಆಗುತ್ತೆ. ನಾನು ಕಂಪಲ್ಸರಿ ಈ ಸಲ ಮೈಲೇಜ್ ತಗೋಬೇಕು ಅಂತಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಆ್ಯಕ್ಚುಲಿ ಊರಿಗೆ ಏನಕ್ಕೆ ಬಂದಿದ್ದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಎಸ್ಟರ್ಡೇ ನನಗೆ ಅದೊಂಚೂರು ಸ್ಪೆಷಲು. ಏನಕ್ಕೆ ಏನಕ್ಕಪ್ಪ ಅಂದರೆ ನಾನೊಂದು ವೀಡಿಯೋ ಆರ್ ಒಂದು ಫೋಟೋಸ್ ಹಾಕ್ತೀನಿ, ನೋಡ್ಬಿಡಿ. This is my tenth classmates after twelve years, literally twelve years ಆದಮೇಲೆ ಸ್ವಲ್ಪ ಜನನ ಪರಿಚಯ ಇದ್ದಾರೆ, ಸ್ವಲ್ಪ ಜನ ಮಾತಾಡ್ತಾ ಇದ್ದೀವಿ. ಬಟ್ ಆಲ್ಮೋಸ್ಟ್ ತುಂಬ ಜನನ ಟ್ವೆಲ್ ಇಯರ್ಸ್ ಆದಮೇಲೆ ಮತ್ತೆ ಮಾತಾಡಿದ್ದು ಲಾಸ್ಟ್ ಡೇ. Fully satisfied. ಇದ್ರಲ್ಲಿ ಗಮ್ಮತ್ತೇನಪ್ಪ ಅಂದರೆ ಫಾರ್ the first time ನಾನು ಸ್ಟೇಜ್ ಹತ್ಬಿಟ್ಟು ಮೈಕ್ ಹಿಡ್ಕೊಂಡು ಮಾತಾಡಿದೆ ಗುರು. ಸೀರಿಯಸ್ಲಿ ಹೇಳ್ಬೇಕು ಇದ್ರ ಬಗ್ಗೆ. ಫಸ್ಟು ವೀಡಿಯೋನ ನೋಡ್ಕೊಂಬಂದ್ಬಿಡಿ. ನಾನು ಒಂದು ಸ್ಪೀಚ್ ಕೊಟ್ಟಿದ್ದೀನಿ, ಅದನ್ನ ನೋಡ್ಕೊಂಬನ್ನಿ, ನಾನು ಮತ್ತೆ ಮಾತಾಡ್ತೀನಿ.
Flashback.
ನಮ್ಮ ಹೆಡ್ ಮಾಸ್ಟರ್ನ ಮಾತಾಡಿದಾಗ ಅವ್ರು ತುಂಬಾ ಖುಷಿಯಿಂದ ಆಕ್ಚುಲಿ ಪರ್ಮಿಷನ್ ಕೊಟ್ಟರು. ಅದಕ್ಕೆ ನಾನು ತುಂಬಾ ಖುಷಿ ಆದೆ ಫಸ್ಟು. ಇನ್ನೊಂದೇನೆಂದ್ರೆ ನಮ್ಮ ಹುಡುಗರು ತುಂಬಾ ಜನ ಸೇರಿಲ್ಲ, ಅದೊಂಚೂರು ಡಿಸಪಾಯಿಂಟ್ ಇದೆ. ಬಟ್ ಬಂದಿದ್ದಕ್ಕೆ ತುಂಬಾ thanks. Particular ಆಗಿ ನಾನು ಏನು ಹೇಳ್ಬೇಕು ಅಂದ್ರೆ, ಹುಡುಗಿರಲ್ಲಿ ಭವಾನಿ, ಹುಡುಗರಲ್ಲಿ ವಿನೋದ್ ಮೇನ್. ಇವರೇ ನಮ್ಗೆ ಆಕ್ಚುಲಿ ತುಂಬಾ ಸಪೋರ್ಟಿವ್ ಆಗಿದ್ದು. ಇಷ್ಟು ಜನ ಮೀಟ್ ಆಗಿದ್ದಾರೆ ಅಂದ್ರೆ ಅವ್ರಿಗೆ ಪರ್ಸನಲ್ ಆಗಿ thanks ಹೇಳ್ಬೇಕು ನಾನು ಆಕ್ಚುಲಿ. ಮತ್ತೆ ನಾನು ಪಿ ಟಿ ಸರ್ಗೆ ಪರ್ಸನಲ್ ಆಗಿ ಕಾಲ್ ಮಾಡಿದಾಗ ಅವ್ರು ತುಂಬಾ ಖುಷಿ ಪಟ್ಟರು. ನಾನು ಪರ್ಸನಲ್ ಆಗಿ ಮೀಟ್ ಆದಾಗ ಕೂಡ ಒಂದ್ ಎರಡು ಮೂರು ಸಲ ಮಾತಾಡಿದಾಗ ಹೇಳಿದ್ದವರು, ಏ ನಿಮ್ ಬ್ಯಾಚ್ ತುಂಬಾ ಜನ ಇದ್ದಾರೆ, ಫಸ್ಟ್ ನೀವು ಮೀಟ್ ಆಗೋ ಎಲ್ಲರನ್ನೂ ಕರೆಸಿ ಎಲ್ಲರೂ ಮೀಟ್ ಆಗಿ ನಮ್ಗೆ ತುಂಬಾ ಖುಷಿ ಕೊಡುತ್ತೆ ಅಂತ. ನಾವು around one one year back ಅನ್ಸುತ್ತೆ ಆರ್ ಕೆ ಸರ್ನ ಇಲ್ಲೇ ಸ್ಕೂಲ್ ಹತ್ರ ಮೀಟ್ ಆಗಿದ್ದೆ. ಅವ್ರು ಫಸ್ಟ್ ಮಾತಾಡಿದ್ದೆ, ಏ ನೀವೆಲ್ಲ ಒಂದ್ಸರಿ ಸೇರಿ ಕರೀರೋ ನಮ್ಮನ್ನ, ತುಂಬಾ ಚೆನ್ನಾಗಿರುತ್ತೆ, ನಿಮ್ ಬ್ಯಾಚ್ ತುಂಬಾ ಚೆನ್ನಾಗಿದ್ದಾರೆ. ಬಟ್ ತುಂಬಾ ಖುಷಿ ಆಯಿತು ಆ ಮಾತು ಕೇಳಿ ಅವರು ಬಾಯಲ್ಲಿ. ಬಟ್ ನಾವು ಏನೇ ಆಗಿದ್ರು ಇವಾಗ ಅವ್ರು ಅವಾಗ ಕೊಟ್ಟಿರೋ ಬೋಧನೆಗಳಾಗಿರ್ಬೋದು, ಇಲ್ಲ ಅವರು ಹೇಳಿರೋ ಮಾತುಗಳಾಗಿರ್ಬೋದು, ತುಂಬಾ ಇಂಪ್ಯಾಕ್ಟ್ ಬಂದಿದೆ ನಮ್ಮಲ್ಲಿ. ಲೈಕ್ ನಾವು ಚೇಂಜ್ ಆಗೋಕ್ಕೆ ಅದೊಂದು ಲೈಕ್ ಆತ್ಮದಲ್ಲಿ ಯಾರು ಫೋನ್ ಮಾಡಿದ್ರು ಸರಿಯಾಗಿ ರಿಸೀವ್ ಮಾಡಿ, ಲೈಕ್ ಇಲ್ಲಿ ಟೀಚರ್ಸ್ನ ಮೀಟ್ ಮಾಡಬೇಕು ಮಾತಾಡಬೇಕು ಅಂದಾಗ ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಫೋನ್ ರಿಸೀವ್ ಮಾಡೋದಾಗಿರಲಿ ರೆಸ್ಪಾನ್ಸೇ ಇಲ್ಲ. ಬಟ್ ನಮ್ಮ ಅಶೋಕ ನಾನು ಮುಂದೆ ಇದ್ದೀನಿ ಅಂತ ಬಂದು ಕಂಪ್ಲೀಟ್ ಇಲ್ಲಿ ಟೀಚರ್ಸ್ ಫಸ್ಟ್ ಮಾತಾಡಿದ್ದಾಗಿರಲಿ, ಸರ್ ಆ್ಯಕ್ಚುಲಿ ನಮಗೆ ಫಸ್ಟ್ ಪರಿಚಯ ಇರಲಿಲ್ಲ, ನಮ್ಮ ಹುಡುಗನ ಫುಲ್ ಪರಿಚಯ, ಹಂಗಾಗಿ ಫಸ್ಟ್ ಇವನೇ ಬಂದು ಮಾತಾಡಿ ಇಲ್ಲೆಲ್ಲ ಲೋಕಲಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ ಇವನೇ ನೋಡಿದ್ದು. ಗಟ್ಟಿ ಚಪ್ಪಾಳೆ.
ಸ್ಪೀಚ್ ನೋಡಿದ್ರ literally ನನ್ನ ಫೀಲಿಂಗ್ಸ್ನ ಹೇಳ್ಕೊತೀನಿ. ಆ್ಯಕ್ಚುಲಿ ಯಾರ ಹತ್ರನೂ ಶೇರ್ ಮಾಡ್ಕೊಂಡಿಲ್ಲ. ಮೈಕ್ ಹಿಡ್ಕೊಂಡು ಮಾತಾಡ್ ಆ್ಯಕ್ಚುಲಿ ಕ್ಯಾಮ್ರಾ ಮುಂದೆ ಮಾತಾಡೋದು ನನಗೆ ಗೊತ್ತಿರೋ ಮಟ್ಟಿಗೆ ತುಂಬ ಈಸಿ ಅಂತ ನನಗೆ ನಿನ್ನೆ ಅನ್ನಿಸ್ತು. ಸೀರಿಯಸ್ಲಿ ನಾನು ಆ್ಯಕ್ಚುಲಿ ಮುಂಚೆನೇ ಪ್ರಿಪೇರ್ ಆಗಿದ್ದೆ, ಏನಾದರೂ ಮಾತಾಡಬೇಕು ನಮ್ಮ ಹುಡುಗರ ಬಗ್ಗೆ ಪರ್ಸ್ನಲ್ ಆಗಿ ನಾನು ಹಂಚ್ಕೋಬೇಕು ಅಂತಿದ್ದೆ. You can't imagine, seriously mic ಹಿಡ್ಕೊಂಡ್ರೆ ಅಂದ್ರು shivering, literally shivering. ನಾನು ಮೈಕ್ ಇಟ್ಕೊಂಡಿದ್ದೀನಿ, ಮಾತಾಡ್ತಾ ಇದ್ದೀನಿ, ತೊದಲು ಬಿಡ್ತಾ ಇದ್ದೀನಿ, ಮಾತಾಡೋಕ್ಕಾಗ್ತಾ ಇಲ್ಲ. ನಾನು ಆ್ಯಕ್ಚುಲಿ ಮೇ ಬಿ ನೀವು ನನ್ನ ಸ್ಪೀಚ್ ನೋಡಿದ್ರು ಕೂಡ ಕಂಪ್ಲೀಟಾಗಿ ಅದು ಒಂಚೂರು ಎಡಿಟ್ ಮಾಡಿರ್ತೀನಿ. ನಮ್ಮ ಟೆಂತ್ ಬ್ಯಾಚ್ ನೋಡ್ತಾ ಇದ್ರೆ ಬಂದಿದ್ದಕ್ಕೆ ತುಂಬ thanks ಕಣ್ರು. ನಾನು ಆ್ಯಕ್ಚುಲಿ ಮೈಕಲ್ಲಿ ಮಾತಾಡೋಕ್ಕಿಂತ ಹಿಂಗೆ ವೀಡಿಯೋದಲ್ಲಿ ಮಾತಾಡಿ ವೀಡಿಯೋ ಮಾಡಿ ಹಾಕೋದೇ ತುಂಬ ಒಳ್ಳೇದು ಅನಿಸ್ತು ನನಗೆ. ದೇವನಹಳ್ಳಿ ರೀಚ್ ಆದೆ, ಬಟ್ ನನಗೆ ಇಲ್ಲೊಂದು ಲಿಟಲ್ ಬಿಟ್ ಕನ್ಫ್ಯೂಷನ್, ಚೆಕ್ ಮಾಡ್ಕೊಂಬಿಡೋಣ. ನನಗೆ ಸಿಟಿ ಮೇಲಕ್ಕಿಂತ ಇಲ್ಲಿ ಲೆಫ್ಟ್ ತಗೊಂಡು ಹೊಸಕೋಟೆ ಹೈವೇ ಒಂದಿದೆ ಇಲ್ಲಿ ಹೊಸ್ದಾಗಿ ಆಗಿರೋದು. ಆ ಹೈವೇ ಹತ್ರ ಲೈಕ್ ವೈಟ್ ಫೀಲ್ಡ್ಗೆ ಡೈರೆಕ್ಟ್ ರೋಡ್ ಇದೆ ನಮಗೆ, ಈ ಈಸಿಯಾಗಿ ವೈಟ್ ಫೀಲ್ಡ್ಗೆ ಹೋಗ್ಬಿಡ್ಬೋದು. ಅದನ್ನು ಒಂಚೂರು ಚೆಕ್ ಮಾಡ್ಕೊಂಬಿಡೋಣ ಒಂಚೂರು. ಹಾಂ ದೇವರು, ಒಂಚೂರು ಮ್ಯಾಪ್ ಚೆಕ್ ಮಾಡ್ಕೊಂಬಿಡೋಣ, ಗೊತ್ತಾಗ್ಬಿಡುತ್ತೆ ಯಾವ ರೂಟ್ ಚೆನ್ನಾಗಿದೆ, ಯಾವ ರೂಟು ಟ್ರಾಫಿಕ್ ಇದೆ ಅಂತ. One thirty minutes forty seven kilometres ಇದೆ ಬೆಟರ್ ಆಪ್ಷನ್. ಹಿಂಗೆ ಡೈರೆಕ್ಟ್ ಹೋಗ್ಬಿಡೋಣ. ರೂಟ್ ನಮ್ಗೆ ಗೊತ್ತು, ಜಸ್ಟ್ ನಾನು ಚೆಕ್ ಮಾಡ್ಕೊಂಬಿಟ್ಟೆ, ಸುಮ್ಮನೆ ಟೆನ್ಷನ್ ಹಾಕೆ. ಹ್ಞೂ ಚಲೋ ಹೊರಡೋಣ. ಓಯ್ ಗ್ಲೌಸಸ್ ಹಾಕಿಲ್ಲ, ಥೈ ಎಲ್ಲ ಮರ್ತೇ ಬಿಡ್ತೀನಿ ನೋಡಪ್ಪ. ಅಲ್ಲ ಗ ಏನಪ್ಪ ಹ್ಯಾಂಡ್ಲ್ ಹಿಡ್ಕೊಂಡ್ರೆ ಲೂಸ್ ಆಗಿದೆ, ಕಂಫರ್ಟಬಲ್ ಆಗಿದೆ ಅನ್ಕೊತಾ ಇದ್ದೀನಿ ನಾನು. ಪರ್ಫೆಕ್ಟ್. ಜೈ ಶ್ರೀರಾಮ್. ಸಿಕ್ಸ್ಟಿ ಕಿಲೋಮೀಟರ್ಸ್ ನಮಗೆ ಲೈಕ್ ರೇಂಜ್ ತೋರಿಸ್ತಾ ಇದೆ, ಬಟ್ ಫ್ಯೂಲ್ ಸ್ಟಾಪ್ ಕೊಡ್ಬೇಕನ್ಸುತ್ತೆ I think near by Whitefield.
A few moments later.
Like ಇಷ್ಟೊತ್ತು ವೀಡಿಯೋ ನೋಡಿದ್ರಲ್ಲ, that is not my life, this is my life. ಟ್ರಾಫಿಕಲ್ಲಿ ಸುತ್ತಾಡೋದು, ಟ್ರಾಫಿಕಲ್ಲಿ ತಲೆ ಕೆಡಿಸ್ಕೊಳ್ಳೋದು. ಅದಕ್ಕೆ ಫ್ರೀ ಇದ್ದಾಗ ಈಚೆ ಬಂದಾಗ ಆ ಆ ರೋಡ್ನ, ಆ ನೇಚರ್ನ ಯಾಕೆ ಎಂಜಾಯ್ ಮಾಡ್ತೀವಿ ಅಂದರೆ ರೆಗ್ಯುಲರಾಗಿ ಇಂಥ ಟ್ರಾಫಿಕಲ್ಲಿ ಸಿಕ್ಕಾಕೊಂತೀವಿ ಅಂತ. ಅರೌಂಡ್ ಇಲ್ಲಿಂದ one and half to two kilometres ಇದೆ ಜಾಮ್ ಇವಾಗ. ಲಿಟ್ರಲಿ ಮೂಮೆಂಟ್ ತುಂಬ ಸ್ಲೋ ಇದೆ.
ಟ್ರಾಫಿಕ್ ಆದಮೇಲೆ ಸಿಗ್ತೀನಿ.
One eternity later.
ಬಂದುಬಿಟ್ಟು ಆ್ಯಕ್ಚುಲಿ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಮಾರ್ರೆ. ಅಷ್ಟೇ ಅನಿಸುತ್ತೆ. Thank you for watching, bye bye.
ಮರೀದಿರ subscribe ಮಾಡಿ ಮತ್ತು ಫಾಲೋ ಮಾಡಿ. Thank you, ನಮಸ್ತೆ.